ನಮಸ್ಕಾರ. ಮತ್ತೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಮಂಡಿಸೋಕ್ಕೆ ಬಂದಿದ್ದೀನಿ. ವಿಷಯಕ್ಕೆ ಹೋಗುವ ಮುನ್ನ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬರ್ಗಳಾಗಿ ಅನ್ನೋ ಮಾತನ್ನು ಹೇಳ್ತಾ ನಾನು ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ರಾಜಿ ಮಾಡ್ಕೊಳ್ಳಿ, ಸಂಬಂಧ ಉಳಿಸ್ಕೊಳ್ಳಿ, ಈ ಬಗ್ಗೆ ಮಾತಾಡ್ತಾಯಿದ್ದೀನಿ. ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಭಾಳ ದಿನದಿಂದ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು ನನಗೆ. ತುಂಬ ಕೊರಿತಾ ಇತ್ತು ಈ ವಿಷಯ, ಮಾತಾಡಲೇಬೇಕು. ಯಾಕಂದರೆ ನಾವೊಬ್ಬ ವಕೀಲನಾಗಿ, ನಾನೊಬ್ಬ ಅಡ್ವೊಕೇಟಾಗಿ ನನಗೊಂದು ಸಾಮಾಜಿಕ ಜವಾಬ್ದಾರಿ ಇದೆ. ಸಮಾಜದಲ್ಲಿ ಯಾವುದೋ ಒಂದು ಕಾನೂನಿನ ಪರಿಣಾಮ ಸಮಾಜದಲ್ಲಿ ಕೆಟ್ಟದಾಗಿ ಆಗ್ತಾ ಇದೆ ಅಂತ ಅನಿಸಿದರೆ, ಅಥವಾ ಕೆಟ್ಟ ಪ್ರವೃತ್ತಿ ಶುರುವಾಗಿದೆ ಅಂತ ಅನಿಸಿದಾಗ, ಅದರಿಂದ ಸಮಾಜದಲ್ಲಿ ಒಬ್ಬ ಕುಟುಂಬದಲ್ಲಿ ಸಂಬಂಧಗಳು ಹಾಳಾಗ್ತಾ ಇದೆ ಅಥವಾ ತೊಂದರೆಗೊಳಗಾಗ್ತಾ ಇದೆ, ಫ್ರಿಕ್ಷನ್ ಆಗ್ತಾ ಇದೆ, ಸಂಘರ್ಷ ಆಗ್ತಾ ಎಂದಾಗ ಅದ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು, ಅದಕ್ಕೆ ಪರಿಹಾರ ಸೂಚಿಸಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತ ನಾನು ಭಾವಿಸ್ತೀನಿ. ಆದ್ದರಿಂದ ಮಾತಾಡ್ತಾಯಿದ್ದೀನಿ. ಈಗ ಮೊದಲೆಲ್ಲ ನಮಗೆ ಗೊತ್ತಿತ್ತು, ಹಿಂದೂಗಳಲ್ಲಿ ಹೆಣ್ಮಕ್ಳಿಗೆ ಪಾಲಿರಲಿಲ್ಲ, ಗಂಡು ಮಕ್ಳಿಗೆ ಮಾತ್ರ ಇತ್ತು, ನಡ್ಕೊಂಡು ಹೋಗ್ತಾ ಇತ್ತು. ಅದಕ್ಕೇನು ವಿಭಾಗ ಮಾಡ್ಕೊಳ್ಳೋಕ್ಕಿಂತ ಕಟ್ ಆಫ್ ಡೇಟ್ ಅಂತ ಏನಿರಲಿಲ್ಲ. ಈಗ ಹಿಂದೂ ಉತ್ತರಾಧಿಕಾರಿ ಕಾಯ್ದೆಗೆ ತಿದ್ದುಪಡಿ ಬಂದಾಗಿನಿಂದ ಮಹತ್ತರವಾದ ಬದಲಾವಣೆ ಆಗಿದೆ, ಗೊತ್ತಾಯ್ತಾ? ನನಗೆ ನನ್ನ ಹತ್ರ ಬರ್ತಾ ಇರ್ತಕ್ಕಂಥ ಕ್ಲೈಂಟು ಮತ್ತು ಕರ್ನಾಟಕದ ಬೇರೆ ಬೇರೆ ಊರುಗಳಿಂದ ಫೋನ್ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಗೊತ್ತಾದಂಥ ವಿಷಯ ಏನಂದರೆ, ಪ್ರತಿಯೊಂದು ಕುಟುಂಬದಲ್ಲೂ ಹೆಣ್ಮಕ್ಳು ತಮಗೆ ಆಸ್ತಿಯಲ್ಲಿ ಪಾಲು ಬೇಕು ಅಂತ ಹೇಳಿ ದಾವ ಹಾಕ್ತಾಯಿದ್ದಾರೆ. ಅವ್ರಿಗೆ ಹಕ್ಕಿದೆ, ಹಾಕಬಾರ್ದು ಅಂತ ನಾನು ಹೇಳಲ್ಲ, ಗೊತ್ತಾಯ್ತಾ? ಎಲ್ಲಿ 2004 ಡಿಸೆಂಬರ್ 20ಕ್ಕಿಂತ ಮೊದಲು ಯಾರ ಕುಟುಂಬದಲ್ಲಿ, ಯಾವ ಕುಟುಂಬದಲ್ಲಿ ಒಂದು ವಿಭಾಗ ಆಗಿಲ್ಲ, ಗೊತ್ತಾಯ್ತಾ, ಖಾತೆಗಳ ಬದಲಾವಣೆ ಆಗಿಲ್ಲ, ಗೊತ್ತಾಯ್ತಾ, ಅಂಥವರು ಹಾಕ್ಬೋದು. ನಾನು ಹಾಕೋದಕ್ಕೆ ಅಡ್ಡ ಬರ್ತಾಯಿಲ್ಲ. ಈ ಹಕ್ಕು ಸರ್ಕಾರ, ಈ ದೇಶ, ಈ ಪಾರ್ಲಿಮೆಂಟು, ಈ ದೇಶದ ಪಾರ್ಲಿಮೆಂಟು ನಿಮಗೆಲ್ಲ ಅಧಿಕಾರ ಕೊಟ್ಟಿದೆ ಅಂದಮೇಲೆ ಕೇಳಲೇಬೇಕು. ಆದರೆ ಇದರ ಪರಿಣಾಮ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆನೂ ಯೋಚನೆ ಮಾಡಬೇಕಾಗತ್ತೆ ಒಂದು. ಮತ್ತು ಎರಡನೇದಾಗಿ, ಈ ಕುಟುಂಬದಲ್ಲಿ ಹೆಣ್ಣು ಮಕ್ಕಳಿಗಿರ್ತಕ್ಕಂಥ ಜವಾಬ್ದಾರಿ ಗಂಡು ಮಕ್ಕಳಿಗೂ ಇದೆ, ಅದನ್ನು ಕೂಡ ಅದ್ರ ಬಗ್ಗೆನೂ ಮಾತಾಡಬೇಕು ಅನಿಸಿದೆ. ಈಗ ಹೆಣ್ಮಕ್ಳು, ಈಗ ನೀವು ಪಾಲು ಬೇಕು ಅಂತ ಹೊರಟಿದ್ದೀರ, ಖಂಡಿತ ಕಾನೂನಿದೆ, ಕೇಳಬೇಕಾದ್ದೆ. ನಾನು ಕೇಳೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಈಗ ಹಿಂದೆಲ್ಲ ನಾವು ಹೇಳ್ತಾ ಇದ್ವಿ, ಎಲ್ಲ ಮದುವೆ ಎಲ್ಲ ಮಾಡಿಕೊಟ್ಟಿದ್ದೀವಿ, ಕೊಡೋದೆಲ್ಲ ಕೊಟ್ಟಿದ್ದೀವಿ ಅಂತ. ಕೊಡೋದೆಲ್ಲ ಕೊಟ್ಟಿರಲಿ, ಮದುವೆ ಮಾಡಿಕೊಟ್ಟಿರಲಿ, ಪಾಲು ಕೊಡಬೇಕಾಗತ್ತೆ. ಇದು ಅಂಶ ನಮ್ಗೆ ಗೊತ್ತಿರಲಿ, ಗೊತ್ತಾಯ್ತಾ? ಹೀಗಿರ್ಬೇಕಾದ್ರೆ ಹೆಣ್ಮಕ್ಳ ಮೇಲೆ ಒಂದು ಜವಾಬ್ದಾರಿ ಇದೆ. ನೋಡಿ, ನೀವು ಒಂದು ಕುಟುಂಬದ ಸದಸ್ಯರಾಗಿರ್ತೀರ, ಒಂದು ಮನೆಯ ಮಗಳಾಗಿರ್ತೀರ. ನೀವು ಮದುವೆಯಾಗಿ ಹೋದ ತಕ್ಷಣ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂದರೂ ಕೂಡ ಮನೆ ಸಂಬಂಧ ಬಿಡೋಕ್ಕಾಗಲ್ಲ, ಆ ಸಂಬಂಧ ಇದ್ದೇ ಇರುತ್ತೆ, ಗೊತ್ತಾಯ್ತಾ? ಕೊನೆ ತನಕ ನಿಮ್ಮ ಜೀವ ಇರೋ ತನಕ ಅದನ್ನು ಕಾಪಾಡ್ಕೋಬೇಕಾಗತ್ತೆ. ಮತ್ತು ನಿಮ್ಮ ಮುಂದಿನ ಪೀಳಿಗೆ ಕೂಡ ಆ ಸಂಬಂಧನ ಬಿಟ್ಕೋಬಾರ್ದು, ಆ ಸಂಬಂಧ ಮುಂದುವರಿಬೇಕು, ಆ ಎಳೆ ಎಲ್ಲೂ ಕೂಡ ಕಟ್ಟಾಗದೇ ಇದ್ದಂಗೆ ನೋಡ್ಕೋಬೇಕು. ಈ ಹಿತದೃಷ್ಟಿಯಿಂದ, ಈ ಹಿನ್ನೆಲೆಯಲ್ಲಿ ನನ್ನ ಒಂದು ಕಿವಿ ಮಾತೇನೆಂದರೆ, ಹೆಣ್ಮಕ್ಳು ನೀವು ಪಾಲನ್ನು ಕೇಳೋದಕ್ಕೆ ಕೋರ್ಟ್ಗೆ ಹೋಗೋಕ್ಕಿಂತ ಮೊದಲು ನಿಮ್ಮ ಮನೆಗೆ ಹೋಗ್ಬಿಟ್ಟು ನಿಮ್ಮ ಅಣ್ಣ ತಮ್ಮಂದ್ರ ಜೊತೆ ಕೂತ್ಕೊಂಡು ಮಾತಾಡಿ, ಗೊತ್ತಾಯ್ತಾ, ವಿಷಯ ತಿಳಿಸ್ಬೇಕು, ಗೊತ್ತಾಯ್ತಾ. ಹೀಗೆ ಕಾನೂನು ಬಂದಿದೆ, ನಂಗೆ ನೀವು ಪಾಲು ಕೊಡಬೇಕು, ಗೊತ್ತಾಯ್ತಾ. ಯಾವ ಕಟ್ ಆಫ್ ಡೇಟ್ ಇದೆ, 20 ಡಿಸೆಂಬರ್ 2004ಕ್ಕಿಂತ ಮೊದಲು ನೀವು ಮಾಡ್ಕೊಂಡಿಲ್ಲ, ಆದ್ದರಿಂದ ನಂಗೆ ಪಾಲು ಕೊಡಬೇಕಾಗತ್ತೆ ಅನ್ನೋ ಮಾತನ್ನು ಅವ್ರಿಗೆ ಹೇಳಬೇಕು. ನೀವು ಒಂದು ವೇಳೆ ಅವ್ರ ಜೊತೆ ಮಾತಾಡೋ ಸ್ಥಿತಿಲಿದ್ದರೆ ಯಾರಾದರೂ ನಿಮ್ಮ ಹಿತೈಷಿಗಳು ಸಂಬಂಧಿಗಳಿದ್ದರೆ ಅವ್ರನ್ನ ಕಳಿಸಿ ಮಾತಾಡಿಸ್ಬೇಕು. ಮಾತಾಡಿಸಿ, ಗೊತ್ತಾಯ್ತಾ, ಹೆಚ್ಚು ಕಮ್ಮಿ ಮಾಡಿಕೊಂಡು ರಾಜಿ ಇಷ್ಟೇ ತೊಗೊಳ್ಳಿ ಅಷ್ಟೇ ತೊಗೊಳ್ಳಿ ನಾ ಹೇಳಲ್ಲ, ಗೊತ್ತಾಯ್ತಾ, ಪೂರ್ತಿ ಕಾನೂನು ಪ್ರಕಾರ ತೊಗೊಳ್ಳಿ ನಾ ಹೇಳಲ್ಲ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೇಳಿಬಿಟ್ಟು ರಾಜಿ ಕಬೂಲಿ ಮಾಡಿಕೊಂಡು ಒಂದಿಷ್ಟು ಇಸ್ಕೊಂಡು ನೀವು ಕ್ಲೋಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ, ಗೊತ್ತಾಯ್ತಾ. ಅವಾಗ ಏನಾಗುತ್ತೆ, ನಿಮ್ಮ ಸಂಬಂಧವೂ ಉಳಿಯುತ್ತೆ. ನೀವು ಹೋಗಿ ಬಂದು ಮಾಡ್ತಾ ಇರ್ತೀರ. ನಾಳೆ ಮದುವೆ, ಸಾವು ಅಥವಾ ಯಾವುದೋ ಒಂದು ಶುಭ ಸಮಾರಂಭ ಆದರೆ ನೀವೆಲ್ಲ ಒಟ್ಟಿಗೆ ಸೇರಬೇಕು, ಗೊತ್ತಾಯ್ತಾ. ನಿಮ್ಮ ತಂದೆ ತಾಯಿಗಳು ಏನು ಆಸೆ ಪಡ್ತಾರೆ ಹೇಳಿ, ಆಸೆ ಪಡ್ತಿದ್ರು ಹೇಳಿ, ನೀವೆಲ್ಲ ಒಟ್ಟಿಗೆ ಇರಬೇಕು ಅನ್ನೋದೇ ಅವ್ರ ಆಸೆ ಆಗಿತ್ತು ಅಲ್ವಾ. ಅಥವಾ ಯಾರದೇ ಕುಟುಂಬದಲ್ಲಾಗಲಿ ನನ್ನ ಮಕ್ಕಳೆಲ್ಲ ಬಂದು ಹೋಗಿ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಆ ಬಂದು ಹೋಗಿ ಮಾಡುವ ಪ್ರಕ್ರಿಯೆ ಅಥವಾ ಸಂಬಂಧ ಉಳಿಸ್ಕೋಬೇಕಾದ್ರೆ ಆಸ್ತಿಯ ಕಾರಣದಿಂದಾಗಿ ಆ ಸಂಬಂಧಗಳನ್ನು ಕಳ್ಕೊಬಾರ್ದು ನೀವು, ಗೊತ್ತಾಯ್ತಾ. ಆದ್ದರಿಂದ ನೀವು ನಾನು ಹೇಳ್ತಕ್ಕಂಥದ್ದು ಕೂತು ಮಾತಾಡಿ, ಗೊತ್ತಾಯ್ತಾ. ಯಾವ ಕೂತು ಮಾತಾಡಿ ರಾಜಿಯಿಂದ ಆಸ್ತಿ ಪಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಅಂದರೆ ನೀವು ಬೇಕಾದ್ರೆ ಕೋರ್ಟಿಗೆ ಹೋಗಿ ದಾವ ಹಾಕಿ. ಒಂದು ವೇಳೆ, ಗೊತ್ತಾಯ್ತಾ, ರಾಜಿ ಆದರೆ ನೀವು ಒಂದು ಕೆಲಸ ಮಾಡ್ಬೋದು, ಇಲ್ಲ ಹಕ್ಕು ಖುಲಾಸೆ ಪತ್ರ ಬರ್ಕೊಡ್ಬೋದು ನಿಮ್ಮ ಸೋದರನ ಪರವಾಗಿ, ಗೊತ್ತಾಯ್ತಾ. ಮತ್ತು ಎಷ್ಟು ಅವ್ರು ಕೊಟ್ಟರೆ ಅದಕ್ಕೆ ಕೊಟ್ಟಿದ್ದನ್ನು ತೆಗೆದು ಅದನ್ನು ಕಾಣಿಸಿ ಕೇಳ್ಬೋದು. ಇಲ್ಲ ನಾ ಏನು ತಗೊಂಡಿಲ್ಲ, ನನ್ನ ಹಕ್ಕನ್ನು ಬಿಟ್ಟು ಕೊಡ್ತಾ ಏನು ಕೊಡ್ಬೋದು. ಇಲ್ಲ ರಾಜಿಯಾಗಿ ಏನಾರ ಕೊಟ್ಟರೆ ಒಂದು ಕೋರ್ಟಿನ ಹೊರಗೆ ನೀವು ಒಂದು ಕೆಲಸ ಮಾಡ್ಕೋಬೋದು, ಒಂದು ಪಾರ್ಟಿಷನ್ ಡೀಡ್ ಮಾಡ್ಕೋಬೋದು, ವಿಭಾಗ ಪತ್ರ ಮಾಡಿ ರಿಜಿಸ್ಟರ್ ಮಾಡಿಸ್ಬಿಟ್ಟು ನಿಮ್ಮ ಹೆಸರಿಗೆ ಖಾತೆ ಮಾಡಿಕೊಟ್ರೆ ಮುಗಿದೋಯ್ತು. ಇದು ಹೆಣ್ಮಕ್ಳಿಗೆ ನನ್ನ ಕಿವಿ ಮಾತು, ಗಂಡು ಮಕ್ಕಳಿಗೂ ನನ್ನ ಕಿವಿ ಮಾತಿದೆ. ಏನಂದರೆ, ಈಗ ಹೆಣ್ಮಕ್ಳು ಹೇಳ್ದಂಗೆ ನಿಮಗೂ ಹೇಳ್ತೀನಿ, ನಿಮ್ಮ ಜೊತೇಲಿ ಹುಟ್ಟಿದವರು, ರಕ್ತ ಹಂಚ್ಕೊಂಡು ಬೆನ್ನಿ ಬಿದ್ದವರು ಅಂತೀವಿ, ಕರೆಕ್ಟಾ? ಹೌದು. ಅವ್ರ ಸಂಬಂಧ ನೀವು ಕಾಪಾಡ್ಕೋಬೇಕು ತಾನೆ. ನಿಮ್ಮ ಹೆಂಡತಿ ಮಕ್ಕಳಿಗೂ ಅವ್ರ ಹೆಂಡತಿ ಮಕ್ಕಳಿಗೂ ನಿಮ್ಮ ಮಕ್ಕಳು, ಮರಿಮಕ್ಕಳು, ಮಕ್ಕಳು ಎಲ್ಲರೂ ಮುಂದೆ ಸಂಬಂಧ ಕಾಪಾಡ್ಕೋಬೇಕಲ್ಲ. ಯಾವುದೇ ಸಭೆ ಸಮಾರಂಭ, ನಿಮ್ಮ ಕುಟುಂಬದ ಯಾವುದೇ ಕಾರ್ಯಕ್ರಮ ಆದರೂ ಎಲ್ಲರೂ ಬರಬೇಕಲ್ಲ, ಒಬ್ರಿಗೊಬ್ರು ಪರಿಚಯ ಇರಬೇಕಲ್ಲ. ಎಲ್ಲೋ ದೂರದಲ್ಲಿ ತೋರಿಸಿ ನೋಡೋ ಅವ್ರು ನಿಂಗೆ ಇದಾಗಬೇಕು ಅಂತ ಹೇಳುವಂಥ ಸಂದರ್ಭ ಬರಬಾರ್ದಲ್ವ. ಆದ್ದರಿಂದ ನೀವು ಕೂಡ ಹೆಣ್ಮಕ್ಳನ್ನು ಕರೆಸಿ ಮಾತಾಡಿ, ಗೊತ್ತಾಯ್ತಾ, ಅವ್ರಿಗೇನು ಕೊಡಬೇಕು ಅದನ್ನು ರಾಜಿ ಒಂದು ಮಾತನ್ನು ಹೇಳಬಲ್ಲೆ, ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮನುಷ್ಯನಾಗ ನಾನು ಹೇಳಬಲ್ಲೆ, ಅವ್ರ ಹತ್ರ ಎರಡು ಕಣ್ಣೀರು ಹಾಕ್ಬಿಟ್ರೆ ಮಾತು ಕರಗಿ ಹೋಗ್ಬಿಡ್ತಾರೆ ಅವರು, ಗೊತ್ತಾಯ್ತಾ. ನೀವು 10 ರೂಪಾಯಿ ಕೊಡೋ ಕಡೆ 5 ರೂಪಾಯಿ ಕೊಡ್ತೀನಿ ಕಣಮ್ಮ ತಗೋ ಅಂದರೆ ತೊಗೊಳಕ್ಕೆ ಸಿದ್ಧವಾಗ್ತಾರೆ ಭಾಳ ಜನ. ಎಲ್ಲರೂ ಆ ಥರ ಘಟಾನುಘಟಿ ಅಂತಾರಲ್ಲ, ಆ ಥರ ಅಲ್ಲ. ಆದ್ದರಿಂದ ನೀವು ಕೂತು ಮಾತಾಡಿ. ನಾನು ಅದೇ ನಿಮಗೂ ಅದೇ ಹೇಳೋದು, ಮಾತಾಡೋ ಸ್ಥಿತಿಲಿ ಇಲ್ಲೋದ್ರೆ ಯಾರ್ದೋ ಮೂರನೇ ಮೂಲಕ ಮಾತಾಡಿಸಿ, ಗೊತ್ತಾಯ್ತಾ, ರಾಜಿ ಮಾಡ್ಕೊಳ್ಳಿ. ಈ ರಾಜಿ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಸಂಬಂಧ ಉಳಿಸ್ಕೊಳ್ಳಿ, ಗೊತ್ತಾಯ್ತಾ. ಇಲ್ಲದೆ ಹೋದರೆ ಈ ಒಂದು ಘರ್ಷಣೆ, ಈ ಒಂದು ಸಂಬಂಧದ ಹಳಸುವಿಕೆ ಇದೆಯಲ್ಲ, ತಲತಲಾಂತರಕ್ಕೆ ಮುಂದುವರಿಯುತ್ತೆ. ಮುಂದೆ ಯಾವತ್ತೂ ನೀವು ಒಂದಾಗೋದಿಲ್ಲ. ಎಲ್ಲೋ ದೂರದಲ್ಲಿ ಯಾರೋ ಏನೋ ಮಾಡಿದಾಗ, ಒಳ್ಳೆ ಮಾರ್ಕ್ಸ್ ತೊಗೊಂಡಾಗ, ಹೆಸರು ಬಂದಾಗ, ಪ್ರಶಸ್ತಿ ಬಂದಾಗ ಅವ್ರು ನಿಂಗೆ ಹಿಂಗಾಗಬೇಕು ಕಣೋ, ಹಿಂಗಾಗಬೇಕು ಕಣೋ ಅಂತ ನೀವು ಹೇಳಬೇಕಾಗತ್ತಷ್ಟೇ. ಅಲ್ಲಿ ತನಕ ಮಕ್ಕಳಿಗೆ ಪರಿಚಯವೇ ಇರೋದಿಲ್ಲ. ನೀವು ಒಂದೇ ಕುಟುಂಬದಲ್ಲಿ ಹುಟ್ಟಿ, ಒಂದೇ ತಾಯಿಯ ಮಕ್ಕಳಾಗಿ, ಗೊತ್ತಾಯ್ತಾ, ಒಂದೇ ತಾಯಿಯ ಕುಟುಂಬದಲ್ಲಿ ಹುಟ್ಟಿ ನೀವು ಬೇರೆ ಬೇರೆ ಅಂತೆ ವರ್ತಿಸೋದು, ಯಾರೋ ಅಪರಿಚಿತಂತೆ ವರ್ತಿಸೋದು ಎಷ್ಟು ಮಟ್ಟಿಗೆ ಸರಿ ಹೇಳಿ ಅಲ್ವಾ? ಆದ್ದರಿಂದ ನೀವು ದೇಶ ದೇಶಗಳ ಕದನ ಮಾಡ್ತವೆ, ಅದಕ್ಕೆ ಕಾರಣ ಇರುತ್ತೆ. ಆದರೆ ಒಂದೇ ಕುಟುಂಬದವ್ರು ಇಷ್ಟೆಲ್ಲ ಕದನ ಮಾಡಬೇಕಾ, ಯುದ್ಧ ಮಾಡಬೇಕಾ? ಬೇಡ ಅಂತ ನಂಗೆ ಅನಿಸುತ್ತೆ. ಇಲ್ಲಿ ನೀವು ಒಂದು ಮಾಡ್ಬೋದು ಬೇಕಾರೆ, ಇಬ್ಬರೂ ಕೂಡ ಯಾವುದೋ ಒಂದು ಕುಟುಂಬದಲ್ಲಿ ಆಸ್ತಿ ಪಾಲು ಬರುತ್ತೆಯೇ ಇಲ್ವೇ ಕಾನೂನು ಪ್ರಕಾರ ಅಂತ ಆದರೆ ಒಬ್ಬ ಲಾಯರ್ ಹತ್ರ ಕನ್ಸಲ್ಟ್ ಮಾಡಿ, ಸರಿಯಾದ ಲಾಯರ್ ಹತ್ರ, ಬುದ್ಧಿವಂತರ ಹತ್ರ ಮಾಡಿ, ಅವ್ರು ನಿಮ್ಗೆ ಹೇಳ್ತಾರೆ ನಿಮ್ಮ ಕುಟುಂಬದ್ದು, ಗೊತ್ತಾಯ್ತಾ, ಪಿತ್ರಾರ್ಜಿತ ಇದ್ದರೆ, ಸ್ವಾಯರ್ತ ಇದ್ದರೆ ಯಾರಿಗೆ ಬರುತ್ತೆ ಬರಲ್ಲ ಅಂತ ಮೊದಲೇ ತಿಳ್ಕೊಂಬಿಡಿ. ನಾ ಇಬ್ಬರಿಗೂ ಹೇಳ್ತಾ ಇರೋದು ಅದನ್ನೇ, ಗೊತ್ತಾಯ್ತಾ? ಈಗ ಕಟ್ ಆಫ್ ಡೇಟ್ ಇದೆ, ಗೊತ್ತಾಯ್ತಾ? ಕಟ್ ಆಫ್ ಡೇಟ್ ಒಳಗಡೆ ಪಾರ್ಟಿಷನ್ ಮಾಡಿಕೊಂಡು ಡಿಸೆಂಬರ್ 20, 2004ಕ್ಕಿಂತ ಮೊದಲು ಮಾಡ್ಕೊಂಬಿಟ್ಟಿದ್ದು ಖಾತೆ ಪಣೆ ಅವ್ರ ಹೆಸರಿಗೆ ಆಗಿದ್ದರೆ ನೀವು ಕೇಳೋಕ್ಕೆ ಬರಲ್ಲ, ಸುಮ್ಮನೆ ಹಾಕ್ಬಿಡಿ, ಕೇಳೋದೇ ಬೇಡ. ಹೆಣ್ಮಕ್ಳು ಕೇಳಿ ಮತ್ತೆ ಯಾಕೆ ಸಂಬಂಧ ಹಾಳು ಮಾಡ್ಕೊಳ್ತೀರಾ? ಬರೋದಿಲ್ಲ. ಕೋರ್ಟಿಗೆ ಹಾಕಿದ್ರು ಬರೋಲ್ಲ, ಸುಪ್ರೀಂ ಕೋರ್ಟ್ ತನಕ ಹೋದರೂ ಬರೋದಿಲ್ಲ. ಮತ್ತು ಸ್ವಾಯತ್ತ ಆಸ್ತಿ ನಿಮ್ಮ ತಂದೆ ಹಾಗೆ ಬಿಟ್ಟು ಹೋಗಿದ್ರೆ, ವಿಲ್ ಬರೀದೆ, ನಿಮ್ಮ ಇಷ್ಟು ಜನಕ್ಕೂ ಪಾಲು ಬರಬೇಕು, ಈಕ್ವಲ್ ಆಗಿ ಬರಬೇಕು. ಅದು ಕೂತು ಮಾತಾಡಿ ಪರಿಹಾರ ಮಾಡ್ಕೊಳ್ಳಿ, ಕೊಡದೇ ಇದ್ದಾಗ ಕೋರ್ಟಿಗೆ ಹೋಗಿ. ಆಮೇಲೆ ಎರಡನೇದು ಗಂಡು ಮಕ್ಳಿಗೂ ಇದ್ದೇ ನಾನು ಹೇಳ್ತೀನಿ, ತಾವು ಕೂಡ ಯಾರಾದರೂ ಡಿಮಾಂಡ್ ಮಾಡಿದ್ರೆ ಮಕ್ಕಳು, ಹೆಣ್ಮಕ್ಳು ಬಂದು ನಿಮ್ಮ ಎದುರು ಬಂದು ಕೂತು ಮಾತಾಡಿದಾಗ ಭಾಗ ಕೊಡಪ್ಪ ಅಂದರೆ ನಿಮ್ಮ ಲಾಯರ್ನ ಕೇಳಿ, ಗೊತ್ತಾಯ್ತಾ? ಒಬ್ಬರಲ್ಲ ಇಬ್ಬರು ಲಾಯರ್ ಕೇಳಿ, ಇಬ್ಬರು ಕೂಡ ಎರಡು ಒಪಿನಿಯನ್ ತೊಗೊಳ್ಳಿ. ಆದರೂ ಕೂಡ ಇಬ್ಬರೂ ಕೂಡ ನಿಮಗೆ ಬರುತ್ತೆ ಅಂತಾದರೆ ಸಮಯ, ಖರ್ಚು, ಸಂಬಂಧ ಇದು ಮೂರನ್ನೂ ಕಳ್ಕೊಂಡು ಯಾಕೆ ಹೊಡೆದಾಡ್ತೀರಾ? ನಂಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಸಂಬಂಧ ಕಾಪಾಡ್ಕೊಳ್ಳಿ. ಈ ರಕ್ತ ಸಂಬಂಧ ಇದೆಯಲ್ಲ, ಎಲ್ಲ ಸಂಬಂಧಕ್ಕಿಂತ ಬಹಳ ಗಟ್ಟಿಯಾದ್ದು, ನೂರಾರು ವರ್ಷ ಬರ್ತಕ್ಕಂಥದ್ದು, ಗೊತ್ತಾಯ್ತಾ? ಅದನ್ನು ಹಾಳು ಮಾಡ್ಕೋಬೇಡಿ, ಸಂಬಂಧ ಕಾಪಾಡ್ಕೊಳ್ಳಿ, ಬಂದು ಹೋಗಿ ಮಾಡ್ತಕ್ಕಂಥ ಒಂದು ಅಭ್ಯಾಸ ಇಟ್ಕೊಳ್ಳಿ, ಗೊತ್ತಾಯ್ತಾ? ಯಾರಾದರೂ ನಮ್ಮವ್ರಿಗೆ ನೋವು ಆದರೆ ಕಣ್ಣೀರು ಹಾಕುವಂಥ ಸಂದರ್ಭ ತಂದುಕೊಳ್ಳಿ, ಗೊತ್ತಾಯ್ತಾ? ಆದರೆ ಗಟ್ಟಿ ಮನಸ್ಸಿನವರಾಗಿ, ಕಲ್ಲು ಮನಸ್ಸಿನವರಾಗಿ ನಮಗೆ ಸಂಬಂಧವೇ ಇಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಕ್ಕಂಥದ್ದು ಬಿಟ್ಟುಬಿಡಿ, ಗೊತ್ತಾಯ್ತಾ? ನೀವು ಇಬ್ಬರು ಲಾಯರ್ನ ಕಂಡು ಲೀಗಲ್ ಒಪಿನಿಯನ್ ತೊಗೊಂಡ್ಮೇಲೆ, ಅವರಿಂದ ಒಪಿನಿಯನ್ ತೊಗೊಂಡ್ಮೇಲೆ ಅವ್ರು ಹೇಳಿದರೆ ಮತ್ತು ಕೋರ್ಟ್ನಲ್ಲಿ ಹೊಡೆದಾಡಿ ಉಪಯೋಗ ಇಲ್ಲ. ದಯವಿಟ್ಟು, ಭಾಳ ಸುಲಭ ಇದು. ಈ ಆಸ್ತಿ ಸಂಬಂಧಪಟ್ಟಂತೆ ನಿಮಗೆ ಬರುತ್ತೆಯೋ ಇಲ್ಲೋ ಅಂತಕ್ಕಂಥದ್ದು ಬರದೇ ಇದ್ಮೇಲೆ ಕೇಳೇನು ಉಪಯೋಗ? ಹಂಗೆ ತೋ ಸವಲಕ್ಷಣ ಅನ್ಸ್ಕೊಂಡು ಯಾಕೆ ಕೇಳಕ್ಕೆ ಹೋಗ್ತೀರಾ? ಕೇಳಬೇಡಿ ಒಂದು. ಮತ್ತು ಕೊಡಬೇಕು ಅಂತ ಗಂಡ್ಮಕ್ಳು ಅಷ್ಟೇ, ಕೊಟ್ಬಿಡಿ, ಕುತ್ಕೊಂಡು ಮಾತಾಡಿ, ದಯವಿಟ್ಟು ಮಾತಾಡಿ. ಇದು ನನಗೇನಾಗ್ತಾಯಿದೆ, ಪ್ರತಿಯೊಂದು ಕುಟುಂಬದಲ್ಲೂ ಹೆಣ್ಮಕ್ಳು ಈ ಥರ ಕೋರ್ಟಿಗೆ ಹೋಗ್ತಾ ಇರೋದೇನಾಗಿದೆ, ಪ್ರತಿಯೊಂದು ಹಿಂದೂ ಕುಟುಂಬಗಳಲ್ಲಿ ಈ ಥರದ ಒಂದು ವಿಘಟನೆ ನಡೀತಾ ಇದೆ. ಇದು ಒಳ್ಳೆಯದಲ್ಲ, ದಯವಿಟ್ಟು ಸಮಾಜಕ್ಕೆ ಒಳ್ಳೆಯದಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸಮಾಜಕ್ಕೆ ಒಳ್ಳೆಯದಲ್ಲ.
ಎಲ್ಲ ಕುಟುಂಬ ಏನ್ರಿ, ಗ್ರಾಮೀಣ ಪ್ರದೇಶದಲ್ಲಿ ಪ್ರಾಕ್ಟೀಸ್ ಮಾಡುವಂಥ ಲಾಯರ್ಗಳಿಗೆ ಕ್ಲೀನಾಗಿ ಗೊತ್ತಾಗತ್ತಿದು ನಗರ ಪ್ರದೇಶಕ್ಕಿಂತ. ನಗರ ಪ್ರದೇಶದಲ್ಲಿ ಹಾಕ್ತಾಯಿದ್ದಾರೆ, ಬಟ್ ಹೆಚ್ಚು ನಡೀತಾ ಇರ್ತಕ್ಕಂಥದ್ದು ಅಲ್ಲಿ. ಅವರಿಗೆಲ್ಲ ಗೊತ್ತಿರುತ್ತೆ. ನನಗೂ ಎಲ್ಲ ಕಡೆಯಿಂದ ಬಂದು ಮಾತಾಡ್ತಾ ಇದ್ದಾರಲ್ಲ, ಎಷ್ಟು ಕೇಸ್ಗಳು ಪಾರ್ಟಿಷನ್ ಸೂಟು ಬಿದ್ದಿರ್ಬೋದು ವಿಭಾಗಕ್ಕೆ ಬೇರೆ ಬೇರೆ ಕೋರ್ಟ್ಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು, ಪ್ಲೀಸ್. ಇದಕ್ಕೆ ಅವಕಾಶ ಕೊಡಬೇಡಿ, ಸಂಬಂಧ ಹಾಳಾಗುತ್ತೆ. ಮತ್ತು ಸಮಾಜದಲ್ಲಿ ಅಂಡರ್ ಕರೆಂಟಾಗಿ ಈ ಪಾರ್ಟಿಷನ್ನು, ಈ ಹೆಣ್ಮಕ್ಳಿಗೆ ಹಕ್ಕು ಕೊಟ್ಟಿರ್ತಕ್ಕಂಥ ಕಾನೂನು ಇದೆಲ್ಲ ಕೆಲಸ ಮಾಡ್ತಾಯಿದೆ. ಎಲ್ಲರೂ ಕೂಡ ಆಸ್ತಿ ತೊಗೋಬೇಕು ಅಂತಿದ್ದಾರೆ, ತಪ್ಪು ನಾನು ಹೇಳ್ತಾ ಇಲ್ಲ. ಎಲ್ಲರೂ ಕೂಡ ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಹೊಡೆದಾಡ್ತಾ ಇದ್ದಾರೆ ಕೋರ್ಟಿನ ಮುಂದೆ ಬಂದು ಲಾಯರ್ ಇಟ್ಕೊಂಡು. ಇದೆಲ್ಲ ಯಾಕೆ ಬೇಕು? ದಯಮಾಡಿ ಬೇಡ. ಸಂಬಂಧ ಹಾಳು ಮಾಡ್ಕೋಬೇಡಿ, ಹಣ ಹಾಳು ಮಾಡ್ಕೋಬೇಡಿ, ಸಮಯ ಹಾಳು ಮಾಡ್ಕೋಬೇಡಿ. ನೀವು ಚೆನ್ನಾಗಿರ್ತಕ್ಕಂಥ ನೆಮ್ಮದಿಯಿಂದ ಬದುಕುವಂಥ ಒಂದು ಬದುಕನ್ನು ಹಾಳು ಮಾಡ್ಕೋಬೇಡಿ. ಯೋಚನೆ ಮಾಡಿ ದಯವಿಟ್ಟು. ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿ, ನನ್ನನ್ನು ಕ್ಷಮಿಸಿ, ಗೊತ್ತಾಯ್ತಾ? ನನ್ನ ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದು ಈ ಸಮಾಜದ ಭಾಗವಾಗಿರ್ತಕ್ಕಂಥ ನಾನು, ಈ ಸಮಾಜದಲ್ಲಿ ಈ ಥರ ನಡೀತಾ ಇದೆ, ವಿಘಟನೆ ನಡೀತಾ ಇದೆ, ಅಸಹಕಾರ ನಡೀತಾ ಇದೆ, ಸಂತೋಷದಿಂದ ಜನ ಇಲ್ಲ, ಒಬ್ರಿಗೊಬ್ರು ಜಗಳ ಆಡ್ತಾ ಇದ್ದಾರೆ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಆ ಥರ ಪರಿಸ್ಥಿತಿ ಪ್ರತಿ ಕುಟುಂಬದಲ್ಲಿ ಆಗ್ತಾ ಇದೆ ಅಂದರೆ ಕುಟುಂಬದ ಪ್ರತಿಬಿಂಬವೇ ದೇಶ. ದೇಶ ಏನಾಗ್ಬೋದು? ದಯಮಾಡಿ ಇದಕ್ಕೆ ಆಸ್ಪದ ಕೊಡಬೇಡಿ. ದಯವಿಟ್ಟು ಎಲ್ಲೆಲ್ಲಿ ಹಕ್ಕು ಕೇಳ್ಕೊಂಬರ್ತಾರೆ ಕೂತು ಮಾತನಾಡಿ ರಾಜಿ ಮಾಡಿಕೊಂಡು ಸಂಬಂಧ ಉಳಿಸ್ಕೊಳ್ಳಿ, ಸಂಬಂಧ ಹಾಳು ಮಾಡ್ಕೋಬೇಡಿ. ಬಂದು ಹೋಗಿ ಮಾಡ್ತಾಯಿರಿ, ಗೊತ್ತಾಯ್ತಾ? ನಿಮ್ಮ ಜೀವ ಇರೋ ತನಕ ಅಕ್ಕ ತಂಗಿಯರನ್ನ, ಅಣ್ಣ ತಮ್ಮಂದ್ರನ್ನ ಮರೆಯುವಂಥ ಸಂದರ್ಭ ತಂದ್ಕೋಬೇಡಿ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.